ನೀವು ಸ್ಪರ್ಧೆ ಆಗಿದ್ರೆ, bigg boss ಸ್ಪರ್ಧೆ ಆಗಿದ್ರಿ. ಸೊ ಈ ಸಲ ಸೀಸನ್ ನೋಡ್ತಾ ಇದ್ದೀರಾ bigg boss?
On and off.
ನೋಡ್ತಾ ಇದ್ದೀರಾ. ಓಕೆ, ಈ ಸಲ ನಿಮ್ಗೆ ಯಾರು ಗೆಲ್ಬೋದು ಅನಿಸಿದೆ ಸರ್?
ಸಿ, ಇವಾಗ ಟಾಪ್ 6 ಇದ್ದಾರಲ್ಲ, ಟಾಪ್ 6ಗೆ ಬರೋದೇ ಗೆಲುವು.
ಹೌದು. ಹ್ಞೂ ಹ್ಞೂ ಹ್ಞೂ
ಟಾಪ್ 6 ಆದಮೇಲೆ ಇನ್ನು ಮಿಕ್ಕಿದ ಸ್ಪರ್ಧಿಗಳೆಲ್ಲ 1 ಅವರ್ 2 ಅವರ್ ಡಿಫ್ರೆನ್ಸ್ನಲ್ಲಿ ಈಚೆ ಬರ್ತಾರೆ.
ಓಕೆ.
ಕೊನೆಗೆ ಒಬ್ರು ಉಳ್ಕೊತಾರೆ, ಅವರಿಗೆ ಕ್ಯಾಶ್ ಪ್ರೈಸು, ಒಂದು ವಿನ್ನರ್ ಅನ್ನೋ ಪಟ್ಟ ಬರುತ್ತೆ.
ಹ್ಞೂ ಹ್ಞೂ Okay sir.
6 ಜನ ವಿನ್ನರ್ಸ್ ಏನೇ ಇಲ್ಲಿ ತನಕ ಬರೋದು ದೊಡ್ಡ ವಿಷಯ ಅದು.
ಓಕೆ
ಇಷ್ಟು ದಿನಗಳು ಅದು ತಳ್ಕೊಂಡು ಬರೋದು, ಒಬ್ರಿಗೊಬ್ರು ಆಗದೆ ಇರೋ ಕಿತ್ತಾಡ್ಕೊಂಡು ಜೊತೆಯಲ್ಲಿ ಇದ್ಕೊಂಡು ಲೈನ್ವರೆಗೂ ಬಂದಿದ್ದಾರಲ್ಲ, I think everyone are the winners.
Okay, ಆ ಸ್ಪೆಸಿಫಿಕ್ ಆಗಿ ಒಬ್ರಿಗೆ ಟ್ರೋಫಿ ಹೋಗುತ್ತೆ. ಸೊ ಆ ಟ್ರೋಫಿ ಯಾರು ಗೆಲ್ಬೋದು ಸರ್, ನಿಮ್ಮ ನಿರೀಕ್ಷೆಗೆ?
ಸರ್, ಟ್ರೋಫಿ ವಿಷಯ ಹೇಳಬೇಕು ಅಂದರೆ ಸೀರಿಯಸ್ ಆಗಿ ಹೇಳ್ತೀನಿ, everyone are deserving.
Yes sir.
ಅಲ್ಲಿರೋ 6 ಜನನೂ ಡಿಸರ್ವಿಂಗ್ ಇದ್ದಾರೆ. ಇದು bigg boss ಮನೆ ಒಳಗೆ ಆಡೋ ಆಟನ ಮನೆ ಒಳಗೆ ಆಡೋದಕ್ಕೆ ಬಿಡಬೇಕು. ಹೊರಗಡೆ ಟ್ರೋಲ್ಗಳಲ್ಲಿ, PRಗಳಲ್ಲಿ ಗೇಮ್ನ ಚೇಂಜ್ ಮಾಡಬಾರ್ದು.
Yes sir.
Let them play, let them win.
Yes sir.
ನಾವುಗಳು ಹೇಳಿ ಅದನ್ನು ಇನ್ನೊಂದು ಚೂರು ಪುಷ್ ಮಾಡಿ, ಒಬ್ರ ಹೆಸ್ರು ಹೇಳಿ ಅವ್ರನ್ನ ಇನ್ನೊಂದು ಚೂರು ಪುಷ್ ಮಾಡಿ, ಯಾಕೆ?
ಹೌದು ಸರ್.
ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದು.
Let them all win.
Okay, thank you sir, thank you so much.
Thank you, thank you.